ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಮ್ಮುಖದಲ್ಲಿ ಆರು ನಕ್ಸಲ್ ನಾಯಕರು ಬುಧವಾರ ಬೆಂಗಳೂರಿನಲ್ಲಿ ಮುಖ್ಯವಾಹಿನಿಗೆ ಸೇರಿದರು ಚಿಕ್ಕಮಗಳೂರಿನ ಲತಾ ಮುಂಡಗಾರು ಹಾಗೂ ವನಜಾಕ್ಷಿ ಬಾಳೆಹೊಳೆ ದಕ್ಷಿಣ ಕನ್ನಡದ ಸುಂದರಿ ಕುತ್ಲೂರು ರಾಯಚೂರಿನ ಮಾರಪ್ಪ ಅರೋಲಿ ತಮಿಳುನಾಡಿನ ಕೆ ವಸಂತ್ ಹಾಗೂ ಕೇರಳದ ದಿಶಾ ಸಮಾಜದ ಮುಖ್ಯವಾಹಿನಿಗೆ ಸೇರಿದರು ನಮ್ಗೆ ಮುಖ್ಯವಾಹಿನಿಗೆ ಬರೋದಕ್ಕೆ ಮಾನ್ಯ ಮುಖ್ಯಮಂತ್ರಿಯವರು ತುಂಬಾ ಗೌರವದಿಂದ ಮತ್ತೆ ಬಹಳ ಪೂರಕವಾಗಿ ನಮ್ಮನ್ನು ಗೌರವಿಸಿದ್ದಾರೆ ನಾವು ಕೂಡ ಅವ್ರಿಗೆ ಅಭಿನಂದನೆಗಳನ್ನು ಹೇಳ್ತೀವಿ ಮತ್ತೆ ಧನ್ಯವಾದಗಳನ್ನು ಹೇಳ್ತಾ ಆಮೇಲೆ ನಾವ್ ಇಟ್ಟಿರುವಂತ ಡಿಮ್ಯಾಂಡ್ಗಳನ್ನು ನಾವು ಕೊಟ್ಟಿದೀವಿ ಆರು ನಕ್ಸಲರು ಮುಖ್ಯವಾಹಿನಿಗೆ ಸೇರುವ ಮೂಲಕ ಕರ್ನಾಟಕ ನಕ್ಸಲ್ ಮುಕ್ತ ಎನಿಸಿದೆ ಕೆಲವು ದಿನಗಳ ಹಿಂದೆ ನನ್ನನ್ನು ನಾಗರಿಕ ಸಮಿತಿಯವರು ಮತ್ತೆ ಪುನರ್ವಸತಿ ಸಮಿತಿಯವರು ಭೇಟಿಯಾಗಿದ್ದರು ಭೇಟಿಯಾಗಿ ಅವ್ರ ಜೊತೆ ಮಾತುಕತೆ ಎಲ್ಲ ನಡೆಸಿದ್ರು ಅವರು ಹೇಳಿದ್ರು ಆರು ಜನ ನಕ್ಷಲರು ಶರಣಾಗಕ್ಕೆ ತೀರ್ಮಾನ ಮಾಡಿದ್ದಾರೆ ನೀವು ಅವರನ್ನು ಸರ್ಕಾರದ ವತಿಯಿಂದ ಅವರಿಗೆ ಆಹ್ವಾನ ಮಾಡಬೇಕು ಅಂತ ಹೇಳಿ ಹೇಳಿದರು ಹಾಗಾಗಿ ನಾನು ಒಂದು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟೆ ಆ ಪತ್ರಿಕೆ ಹೇಳಿಕೆಯಲ್ಲಿ ಅವರು ಶರಣಾದರೆ ಕಾನೂನಿನ ಚೌಕಟ್ಟಿನಲ್ಲಿ ಅವ್ರಿಗೆ ಏನೇನು ಸಹಾಯ ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಯಾಕಂದರೆ ನಕ್ಸಲ್ರು ಶರಣಾದರೆ ಒಂದು ಯೋಜನೆ ಇದೆ ಆ ಯೋಜನೆ ಪ್ರಕಾರ ಅವರಿಗೆ ಅವರು ಯಾವ್ಯಾವ ಕೆಟಗರಿನಲ್ಲಿ ಇರ್ತಾರೆ ಆ ಕೆಟಗರಿ ಆಧಾರದ ಮೇಲೆ ಅವರು ಕೆಟಗರಿ ಇರ್ತದೆ ಎ ಕೆಟಗರಿ ಬಿ ಕೆಟಗರಿ ಸಿ ಕೆಟಗರಿ ಇಂಥ ಎಲ್ಲ ಕೆಟಗರಿಗಳು ಇರ್ತವೆ ಆ ಕೆಟಗರಿ ಆಧಾರದ ಮೇಲೆ ನಾವು ಪರಿಹಾರವನ್ನು ಕೊಡ್ತೇವೆ ಮತ್ತೆ ಕಾರ್ಡ್ನಿಂದ ಜೈಲಿಗೆ ಜೈಲಿನಿಂದ ನಾಡಿಗೆ ಬರಲಿಕ್ಕೆ ಸರ್ಕಾರ ಎಲ್ಲ ಪ್ರಯತ್ನಗಳನ್ನು ಕೂಡ ಮಾಡ್ತದೆ ಮತ್ತೆ ಕಾನೂನು ರೀತಿಯ ಕಾನೂನನ್ನು ನಾವು ಕಾನೂನು ರೀತಿ ಬಿಟ್ಟು ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಲ್ಲ ಅದಕ್ಕೋಸ್ಕರ ಕಾನೂನು ರೀತಿಯ ನಾವು ಎಲ್ಲ ರೀತಿಯ ಸಹಕಾರವನ್ನು ಸರ್ಕಾರ ಕೊಡ್ತದೆ ಅಂತಕ್ಕಂಥ ಮಾತುಗಳನ್ನು ಅವರಿಗೆ ಹೇಳಿದ್ದೇವೆ ಅವರು ಈ ಶಸ್ತ್ರಾಸ್ತ್ರಗಳ ಮೂಲಕ ಅನ್ಯಾಯ ದೌರ್ಜನ್ಯ ಶೋಷಣೆ ಇದರ ವಿರುದ್ಧ ಹೋರಾಟ ಏನು ಮಾಡ್ತಾ ಇದ್ರು ಆ ಹೋರಾಟದ ಮೂಲಕ ನ್ಯಾಯ ಪಡ್ಕೊಳ್ಳಲಿಕ್ಕೆ ಸಾಧ್ಯ ಆಗಲ್ಲ ವ್ಯವಸ್ಥೆಯನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯ ಆಗಲ್ಲ ಇವತ್ತು ನಮ್ಮ ಸಂವಿಧಾನದಲ್ಲಿ ಅವಕಾಶ ಇದೆ ನ್ಯಾಯಯುತವಾದಂಥ ರೀತಿಯಲ್ಲಿ ಶಾಂತಿಯುತವಾದಂಥ ರೀತಿಯಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಅನ್ಯಾಯದ ವಿರುದ್ಧ ಕೇಳಲಿಕ್ಕೆ ಅನ್ಯಾಯದಿಂದ ಪ್ರತಿಭಟಿಸಲಿಕ್ಕೆ ಅವಕಾಶ ಇದೆ ಇದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ ಅಂತ ಎಲ್ಲ ಹೇಳಿ ಅವರು ಅವರಿಗೆ ಮುಖ್ಯವಾಗಿ ನಿಮಗೆ ಬರಲಿಕ್ಕೆ ಭಾಳ ಪ್ರಯತ್ನ ಎಲ್ಲ ಮಾಡಿದ ಮೇಲೆ ಅವರು ಈಗ ಒಪ್ಕೊಂಡು ಮುಖ್ಯವಾಗಿ ನಿಮಗೆ ಬರಲಿಕ್ಕೆ ತಯಾರಾಗಿದ್ದಾರೆ

ಇದಕ್ಕೂ ಮುನ್ನ ನಕ್ಸಲರ ಮುಖ್ಯವಾಹಿನಿ ಕಾರ್ಯಕ್ರಮ ಚಿಕ್ಕಮಗಳೂರಿನ ಪ್ರವಾಸಿ ಮಂದಿರದಲ್ಲಿ ನಡೆಯಬೇಕಿತ್ತು ಶಾಂತಿಗಾಗಿ ನಾಗರಿಕ ವೇದಿಕೆ ದಲಿತ ಸಂಘಟನೆಗಳ ಮುಖಂಡರು ನಕ್ಸಲರ ಕುಟುಂಬದವರು ಹಾಜರಿದ್ದರು ಆದರೆ ಸಿದ್ದರಾಮಯ್ಯ ಅವರು ತಮ್ಮ ಸಮ್ಮುಖದಲ್ಲಿಯೇ ಕಾರ್ಯಕ್ರಮ ನಡೆಯಬೇಕು ಎಂದು ಬಯಸಿದ್ದರಿಂದ ಬೆಂಗಳೂರಿಗೆ ಕಾರ್ಯಕ್ರಮ ಸ್ಥಳ ನಕ್ಸಲರ ಹೋರಾಟ ಅವರ ಮುಂದಿನ ಜೀವನದ ಬಗ್ಗೆ ಅವರ ಕುಟುಂಬ ಸದಸ್ಯರು ಮಾಧ್ಯಮದವರೊಂದಿಗೆ ಮಾತನಾಡಿದರು ಎರಡು ಸಾವಿರ ಇಶುವಿಯಲ್ಲಿ ಮನೆ ಬಿಟ್ಟಿರ್ತಕ್ಕಂಥ ಮಾರಪ್ಪ ಜಯಣ್ಣ ಇದುವರೆಗೆ ನಮ್ಮ ಮನೆಗಳಿಗೆ ಬಂದಿಲ್ಲ ಇವತ್ತು ಮಾರಪ್ಪ ಅವರು ನೋಡ್ತಕ್ಕಂಥ ಒಂದು ಅವಕಾಶ ಸಿಕ್ಕಿರ್ತಕ್ಕಂಥ ಕ್ಷಣ ಇದೆಯಲ್ಲ ಅತ್ಯಂತ ಹರ್ಷದಾಯಕವಾಗಿರ್ತಕ್ಕಂಥದ್ದು ಈ ಅವಕಾಶನ ಕಲ್ಪಿಸಿರ್ತಕ್ಕಂಥ ಸರ್ಕಾರಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸಲೇಬೇಕಾಗ್ತದೆ ಬಟ್ ಮಾಧ್ಯಮಗಳು ಹೇಳ್ತಾರ ಗೌಡನ ಎನ್ಕೌಂಟರ್ ಆದ ನಂತರ ಭಯಭೀತರಾಗಿ ಉಳಿದುಳಿರ್ತಕ್ಕಂಥ ನಕ್ಸಲಿಯರು ಹೊರಗಡೆ ಬರ್ತಾ ಇದ್ದಾರೆ ಅನ್ನೋ ಪ್ರಚಾರ ಬಹುದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ ಇದನ್ನು ಅತ್ಯಂತ ಗಂಭೀರವಾಗಿ ನಾವು ಅವಲೋಕಿಸಬೇಕಾಗಿದೆ ಕೇವಲ ಅವರು ಯಾವುದೊಂದು ವ್ಯಕ್ತಿಯ ಅಘಾತದಿಂದ ಹೊರಗಡೆ ಬರ್ತಾ ಇಲ್ಲ ಸರ್ಕಾರ ಕೊಟ್ಟಿರ್ತಕ್ಕಂಥ ಭರವಸೆ ಮೇಲೆ ಅವರು ನಂಬಿಕೆ ಇಟ್ಟು ಹೊರಗಡೆ ಬರ್ತಾ ಇದ್ದಾರೆ ಒಂದು ವೇಳೆ ಅವರು ಇಪ್ಪತ್ತೈದು ವರ್ಷ ಮನೆ ಬಿಡಬೇಕಾಗಿದ್ರೆ ಯಾವ ಉದ್ದೇಶಕ್ಕೋಸ್ಕರ ಬಿಟ್ಟರು ಅವರು ವ್ಯಕ್ತಿಗತವಾಗಿ ಮನೆಗೆ ಬಿಟ್ಟಿದರೆ ಇಪ್ಪತ್ತೈದು ವರ್ಷ ಇದೇ ಚಿಕ್ಕಮಗಳೂರು ಅಥವಾ ಮಲೆನಾಡು ತಮಿಳುನಾಡು ಸುತ್ತಮುತ್ತ ತಿರುಗಾಡಬೇಕಾಗಿರಲಿಲ್ಲ ಹಂಗಾಗಿ ಅವರು ಪ್ರಜ್ಞಾಪೂರ್ವಕವಾಗಿ ತತ್ವ ಸಿದ್ಧಾಂತಗಳಿಗೆ ಅನುಗುಣವಾಗಿ ತಮ್ಮನ್ನು ತಾವು ಜನ ಚಳವಳಿಗೆ ಜನರ ವಿಮೋಚನೆಗೆ ಅರ್ಪಿಸಿಕೊಂಡಿರ್ತಕ್ಕಂಥವ್ರು ಅನ್ನೋದನ್ನು ಇವತ್ತು ನಮ್ಗೆ ಗಂಭೀರವಾಗಿ ಪರಿಗಣಿಸಬೇಕಾಗಿದೆ ಅವಳು ಹೋಗಿ ಈಗ ಅಂದರೆ ನಾವು ವಿದ್ಯಾಭ್ಯಾಸನರಲ್ಲ ಅವಳು ಹೋಗಿ ಇಪ್ಪತ್ನಾಲ್ಕು ವರ್ಷನೇ ಅಂತ ಈಗ ಹೇಳೋದು ನಾವು ಕೇಳಿದ್ದೀವಿ ನಾನು ನೋಡ್ದೇ ಒಂದು ಹದಿನೆಂಟು ವರ್ಷ ಅಂಥ ಆಯಿತು ಕಣ್ಮರೆಯಾಗಿ ಮಂದಿಗೆ ಹೋಗುವಾಗ ಆಗಿಲ್ಲ ನಾವು ಹೇಳಿದ್ರೆ ಮಾತನ್ನ ಕೇಳಿಲ್ಲ ಆದ್ದರಿಂದ ಅವಳು ಅವಳಿಂದ ನಮಗೆ ಸಿಕ್ಕುವಂಗಿಲ್ಲ ನಮಗೆ ತಂಗಿ ಆ ಥರ ಕಾಡಿಗೆ ಶಸ್ತ್ರಾಸ್ತ್ರ ಹಿಡಿದು ಹೋಲ್ ಪೊಲೀಸ್ನವರಿಂದ ನಮಗೆ ತುಂಬ ಮನೆಗೆ ಬಂದು ನೀವು ಕದ್ದು ಕುರ್ಸಿದಿರಿ ಸಪ್ಲೈ ಕೊಡ್ತೀರಿ ಅನ್ನೋ ಉದ್ದೇಶದಿಂದ ನಮಗೆ ಭಾರಿ ಮಾನಸಿಕದ ಸಂದರ್ಭನ ಅನುಭವಿಸ್ಕೊಂಬಂದಿವಿ ಇಲ್ಲಿವರೆಗೆ ನಮಗೇನೂ ಜೈಲಿಗೆ ಹಾಕಲಿಲ್ಲ ಹೊಡಿಲಿಲ್ಲ ಆದರೆ ಬೈದಿದ್ದೇ ಸಾಕು ಹೇಳಿದ್ದೇ ಸಾಕು ಅಂತ ಸಂದರ್ಭದಾಗ ನಾವು ಅನ್ಭಯಿಸಿಕೊಂಡು ನಾವು ಕೂಲಿ ಮಾಡ್ತೀವಿ ಕೂಲಿ ಮಾಡ್ಕೊಂಡು ತಿಂದು ಬದುಕ್ತಾ ಇದ್ದೀವಿ ಆದ್ರೆ ಅವಳನ್ನು ಸುಮಾರು ಜನ ಮದುವೆ ಮಾಡಿದ್ದೆ ಆದ್ರೆ ಆ ಮದುವೆ ಸೆಟಲ್ಮೆಂಟ್ಗೆ ಅವ್ಳು ಒಪ್ಲಿಲ್ಲ ಈ ಹೋರಾಟದ ಉದ್ದೇಶ ಹೆಂಗ ಹೋದ್ಲಾ ಅನ್ನೋದು ನಮಗೆ ಗೊತ್ತಿಲ್ಲ ಅದು ಇಪ್ಪ ಕೂಡ ಕೊಯಂತ್ತೂರು ವಾಲಿ ಅವಳು ಇದು ಒಂದು ಸಂತೋಷ பேசிட்டுப்பாங்க நாங்கெல்லாம் இப்ப உழைக்கிறோம் அப்படின்னு தான் சொல்லிட்டேன் அது எதுவுமே எங்களுக்கு தெரியவே தெரியாது இப்பதான் அவங்க போட்டோ கூட இப்பதான் அமைச்சாங்க எங்களுக்கு இப்பதான் பார்த்தா அதுல பார்த்தா புள்ள முகமே தெரியல எனக்கு ಈ ನಕ್ಸಲರು ಮುಖ್ಯವಾಹಿನಿಗೆ ಬಂದ ಬಳಿಕ ಎಲ್ಲರೂ ನ್ಯಾಯಾಲಯದಲ್ಲಿ ವಿಚಾರಣೆ ಎದುರಿಸಬೇಕಾಗುತ್ತದೆ ಕೇರಳ ತಮಿಳುನಾಡಿನಲ್ಲೂ ಯುಎಪಿಯ ರೀತಿಯ ಗಂಭೀರ ಪ್ರಕರಣಗಳು ದಾಖಲಾಗಿರುವುದರಿಂದ ಜಾಮೀನು ಸಿಗುವ ತನಕ ಬಂಧನದಲ್ಲಿ ಇರಬೇಕು ಎಲ್ಲ ಪ್ರಕರಣಗಳನ್ನು ಸೇರಿ ಒಟ್ಟಿಗೆ ವಿಚಾರಣೆ ನಡೆಸಬೇಕೆಂದು ನ್ಯಾಯಾಲಯದಲ್ಲಿ ಅರ್ಜಿ ಸಲ್ಲಿಸಿದರೆ ಆಕ್ಷೇಪ ವ್ಯಕ್ತಪಡಿಸುವುದಿಲ್ಲ ಎಂಬ ಭರವಸೆಯನ್ನು ಸರ್ಕಾರ ನೀಡಿದೆ ಇತ್ತ ಮೂರು ರಾಜ್ಯಗಳ ಪಶ್ಚಿಮ ಘಟ್ಟದಲ್ಲಿನ ಆದಿವಾಸಿ ದಲಿತ ರೈತ ಕೂಲಿ ಜನರ ಬದುಕು ಮತ್ತು ಪರಿಸರಕ್ಕೆ ಸಂಬಂಧಿಸಿದ ಗಂಭೀರ ಸಮಸ್ಯೆ ಪರಿಹರಿಸಲು ಸರ್ಕಾರ ಮುಂದಾಗಬೇಕು ಮೂರು ರಾಜ್ಯಗಳಲ್ಲಿ ಜೈಲಿನಲ್ಲಿರುವ ಸಂಗಾತಿಗಳ ಪ್ರಕರಣಗಳನ್ನು ಶೀಘ್ರ ಇತ್ಯರ್ಥಗೊಳಿಸಬೇಕು ಎಂದು ಮುಖ್ಯವಾಹಿನಿಗೆ ಬಂದ ನಕ್ಸಲರು ಮನವಿ ಮಾಡಿದ್ದಾರೆ